ಕೊಲೆ ಮಾಡಿ ನೇತಾಕವ್ರ.
2:30 ಟೈಮು.
ಹಾ, ತುಂಬಾ ಕೊಲೆಗಳು ನಡೆದು ಕೊಲೆ ಆದವ್ರನ್ನೆಲ್ಲ ಇದೇ ಇದು ಮರಕ್ಕೆ ನೇತಾಕೋರು. ಸುಮಾರು ಸೂಸೈಡ್ ಕೂಡ ನಡೆದಿದೆ ಇಲ್ಲಿ.
ಈ ಆಲದ ಮರದ ಸುತ್ತು ಅವಾಗ ಅಮ್ಮ ಏಯ್
ಅಯ್ಯೋ ಅಯ್ಯೋ, ಏನು ಸೌಂಡ್
ಯಾರು? ನಾವು ನಿಮ್ಗೆ ತೊಂದರೆ ಕೊಡಕ್ ಬಂದಿಲ್ಲ, ಆಯ್ತಾ?
ಇದೆ ಅಂತ ಹೇಳ್ತೀಯ,
ಏಯ್ ಸೌಂಡು ಅಮ್ಮ, ಏಯ್ ತಲೆಗೆ ಬಂದು ಭಯನ ಬಂತಲ್ಲ ಇದು ಟಚ್ ಆಗಿದ್ದಕ್ಕೆ.
ಮತ್ತೆ ಸೌಂಡು ಇಲ್ಲ.
ಹಾ, ಇದೊಂದೇ ಜಾಗ ಅಲ್ಲಾಡ್ತಿದೆ.
ಈ ಕಡೆ ಬೇಕಾದ್ರೆ ತೋರ್ಸು, ವೀಕ್ಷಕರು ತೋರ್ಸು.
ಈ ಕಡೆ ಒಂಚೂರು ಗಾಳಿ ಇಲ್ಲ, ಏನು ಅಲ್ಲಾಡ್ತಿಲ್ಲ, ಇದು ಒಂದೆಲೆ ಅಲ್ಲಾಡ್ತಿಲ್ಲ, ಇದೊಂಚೂರು ಜಾಸ್ತಿ ಅಲ್ಲಾಡ್ತಿದೆ.
ಇದೆಲ್ಲ ನೋಡು, ಒಂದು ಅಲ್ಲಾಡ್ತಾನೆ ಇಲ್ಲ, ಒಂದು ಎಲೆ ಅಲ್ಲಾಡ್ತಿಲ್ಲ. ಇದು ನೋಡು ಫುಲ್ಲು ಅಲ್ಲಾಡ್ತಿದೆ. ಬೇಡ ಬಾ, ಇಷ್ಟೊತ್ತು ಸೈನ್ ಕೊಡ್ತಿದ್ರೆ ಈಗ ಕಾಣಿಸಿದೆ ಅಂದ್ರೆ ಮತ್ತೆ
ಬಟ್ ಈ ಪೋಸ್ಟರ್ ತುಂಬಾ ಡೇಂಜರ್ ಇದೆ. 2:30 ರಾತ್ರಿ 2:30 ಒಂದ್ ದೆವ್ವನೂ ಕಾಣಿಸ್ತಿಲ್ಲ. ಹೋಗು ಸುಮ್ನೆ ದೆವ್ವ ಗಿವ್ವ ಅಂತಾರ. ಯಾವ್ದೊಂದ್ ಲಾರಿ ಬರ್ತಾ ಇದ್ದೆ.
ಎಲ್ಲರೂ ಕಟ್ಟಾಕ್ರು, ಅಂದ್ರೆ ಕೊಲೆ ಮಾಡ್ಬಿಟ್ಟು ಇದಕ್ಕೆ ನೇತಾಕ್ರು.
ಈ ಆಲ್ದ ಮರಕ್ಕೆ ಕೊಲೆ ಮಾಡಿ ನೇತಾಕವ್ರ.
ಹಾ, ನೇತಾಕ್ಬಿಡೋರು ಇದಕ್ಕೆ. ತುಂಬಾ ಡೇಂಜರ್ ಇತ್ತು.
ಸೊ ಇಲ್ಲೇ ಆಕ್ಸಿಡೆಂಟ್ ಝೋನ್ ಜಾಸ್ತಿ.
ಮೂರು ದಾರಿ ಸೇರೋ ಜಾಗ ಅಲ್ಲ ಇದು, ತುಂಬಾ ಡೇಂಜರ್ ಇತ್ತು.
ಸೊ ಒಂದು ಏರ್ಪೋರ್ಟ್ ಕಡೆ ಹೋಗುತ್ತೆ.
ಹಾ, ಒಂದು ಬಾಗ್ಲೂರು ಈ ಕಡೆ, ಇದು ಇಂಡಸ್ಟ್ರಿಯಲ್ ಏರಿಯಾ.
ಭಯಂಕರ ಇದೆಯಲ್ಲ ಡೇಂಜರು ಜಾಗ.
ಬಾ ಹೋಗೋಣ, ಅಲ್ಲಿಗೆ ಹೋಗೋಣ ಬಾ.
ಸೊ ವೀಕ್ಷಕರೇ, ನಾವ್ ಇವಾಗ ಒಂದ್ ದೊಡ್ಡ ಆಲದ ಮರದ ಹತ್ರ ಹೋಗ್ತಿದೀವಿ. ಹಿಂದೆ ಇಲ್ಲಿ ತುಂಬಾ ಸೂಸೈಡ್ಗಳು ಮತ್ತೆ ಮರ್ಡರ್ಗಳಾಗೋದು ಇಲ್ಲಿ. ಈ ಆಲದ ಮರ ನೋಡಕ್ಕೆ ಭಯಾನಕವಾಗಿದೆ. ನಮ್ಮ ಸ್ನೇಹಿತರು ದರ್ಶನ್ ಹೇಳಿದ್ದಾರೆ, ಇಲ್ಲಿ ಸುಮಾರು ಸಾವು ನೋವುಗಳು ಸಂಭವಿಸಿದಾವಂತ. ಹಾಂಟೆಡ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನೋಡೋಣ.
2:30.
2:30 ಟೈಮ್ ಇವಾಗ. ತೋರ್ಸ್ಬಿಟ್ಟೆ ನಿನ್ ಫೋನಲ್ಲಿ. 2:30 ಟೈಮು.
ನೋಡೋಕೆ ಎಷ್ಟು ಭಯಂಕರವಾಗಿದೆ.
ವೀಕ್ಷಕರು ನೋಡ್ರಿ, ಜಾಗ ಗೊತ್ತಾ ನೋಡಿ, ಎಷ್ಟು ಭಯಂಕರವಾಗಿದೆ ಇದು ಆಲದ ಮರ. ಸೊ ಇಲ್ಲಿ ಅವಾಗ ಈಗ ಬಂದಿರೋದು 2:30, ನಾವು ಟೈಮ್ 2:30 ಆಗಿದೆ. ನೋಡಿ, 2-3 ಆಲದ ಮರ ಇದೆ, ಫುಲ್ಲು ಕಾಡಿದು.
ಫುಲ್ ಇದು ಕಾಡು. ಇದು ಪ್ರತೀತಿ ಏನಂದ್ರೆ ಅವಾಗ
ಇಲ್ಲೊಂದು ಅಂಗಡಿ ಇದೆ.
ಇದು ಹೆಂಗೆ ಅಂದ್ರೆ ಇದು ಫುಲ್ ಇದೇನೇ ಇರಲಿಲ್ಲ ಜಾಗ. ಇದು ನಡ್ಕೊ ಬರೋರೆಲ್ಲ ಜನ ತುಂಬಾ ತುಂಬಾ ಕೊಲೆಗಳು ನಡೆದು ಕೊಲೆ ಆದವ್ರನ್ನೆಲ್ಲ ಇದೇ ಇದು ಮರಕ್ಕೆ ನೇತಾಕೋರು.
ಈ ಸಕ್ಕ ದೊಡ್ಡದಲ್ಲ ಕಾಡು.
ಸುಮಾರು ಸೂಸೈಡ್ ಕೂಡ ನಡೆದಿದೆ ಇಲ್ಲಿ. ಇದಂತೂ ಭಯಂಕರ ಸ್ಪಾಟ್. ಮೂರು ದಾರಿಗಳು ಸೇರೋ ಜಾಗ ಅಂತಾರಲ್ಲ, ಅದು ತುಂಬಾ ಭಯಂಕರವಾಗಿರುತ್ತೆ. ಅಲ್ಲಿ ಆಗ್ಬಾರ್ದು ಆಗ್ತಾನೆ ಇರ್ತವೆ. ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಇಲ್ಲಿ ಶಬ್ದಗಳು ಕೇಳಿಸ್ತವೆ, ಕೂಗೋದು ಒಂದೊಂದು ಟೈಮಲ್ಲಿ. ನೋಡು
ಏನೋ ಸೌಂಡ್ ಈಗ ಸ್ಟಾರ್ಟ್ ಆಗಿದಾವೆ.
ಸೌಂಡು ಎಷ್ಟು ಭಯಂಕರವಾಗಿದೆ ನೋಡಿದ್ರೇನೋ ಭಯ ಆಗತ್ತೆ ಇದನ್ನು. ನಾಲ್ಕು
ನೋಡಕ್ಕೆ ಭಯಾನಕವಾಗಿದೆ ವೀಕ್ಷಕರು. ಇದು ಈ ಆಲದ ಮರದ್ದು ಡೀಟೇಲ್ಸ್ ನಮ್ ದರ್ಶನ್ ಹೇಳ್ತಿದ್ದಾರೆ. ಕೇಳಕ್ ನಮ್ಗೆ ಭಯ ಆಗುತ್ತೆ. ಬರೋದೇನೋ ಬಂದ್ಬಿಟ್ವಿ. ಟೈಮ್ 2:30 ಆಗಿದೆ. ಇನ್ನೊಂದು ಸ್ಪಾಟ್ಗೆ ಹೋಗಿದ್ವಿ, ಅಲ್ಲಿ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಅದಕ್ಕೆ ಇಲ್ಲಿ ಇನ್ನೊಂದು ಸ್ಪಾಟ್ ಇದೆ, ಬಾ ಮಗ ಹೋಗೋಣ ಅಂತ ಕರ್ಕೊಂಬಂದ. ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಿಮ್ಗೆ.
ಇಲ್ಲಿ
ಟೈಮ್ ತೋರಿಸ್ಬಿಡಿ ಇನ್ನೊಂದ್ಸರಿ ಮೊಬೈಲ್ ಆಗಿ ಎಷ್ಟಾಗಿದೆ? 2:30 ಆಗಿದೆಯಾ? ಸೊ ಟೈಮ್ 2:37 ನಾವು ಬಂದಿರೋದು ಈ ಕಾಡಿಗೆ. ಸೊ ಈ ಆಲದ ಮರದ ಸುತ್ತು ಅವಾಗ ಅಮ್ಮ ಏಯ್
ಅಯ್ಯೋ ಅಯ್ಯೋ ಏನು ಸೌಂಡ್ ಅದು?
ಯಾರು, ನಾವು ನಿಮ್ಗೆ ತೊಂದರೆ ಕೊಡಕ್ ಬಂದಿಲ್ಲ ಆಯ್ತಾ? ನೀವಿದ್ದೀರಾ ಅಂತ ನಮ್ಗೆ ಅನಿಸ್ತಿದೆ.
ಸೌಂಡ್ ಏನೋ ಹೋಗ್ತಿದಿಲ್ಲ, ಸೈಲೆಂಟ್ ನೋಡು.
ನೀವು ಇದ್ದೀರಾ ಅನ್ನೋದಕ್ಕೆ ಇನ್ನೊಂದ್ಸರಿ ಏನಾದ್ರು ಒಂದು ಸಂದೇಶ ಕೊಡ್ತೀರಾ? ಏನಾದ್ರು ಅಲ್ಲಾಡ್ಸೋ ಮುಖಾಂತರ ಸೌಂಡು
ಅವು ಕನ್ನಡ ಲ್ಯಾಂಗ್ವೇಜ್ ಅರ್ಥ ಆಗಿಲ್ಲ ಅಂದ್ರೆ
ಇರಲಿ, ನೀನ್ ಹಿಂದಕ್ಕೆ ಹೋಗಬೇಡ, ನಂಗೂ ಭಯ ಆಗುತ್ತೆ.
ಬಾ, ಇರ್ಲಿ, ಪ್ರಾಬ್ಲಮ್ ಏನಿಲ್ಲ, ಮುಂದೆ ಹೋಗೋಣ. ಬಟ್ ಏನಾದ್ರೂ ಹೇಳ್ಬೇಕಲ್ಲ ಅವು. ಇಲ್ಲೆಲ್ಲ ಈ ಅದೇನೋ ಹೇಳ್ತಾರಲ್ಲ, ಸೂಸೈಡು,
ಸೊ ವೀಕ್ಷಕರು, ಇವಾಗ ತಾನೇ ಒಂದು ಸೌಂಡ್ ಆಯ್ತು, ನಾವು ಒಂದು ಹೆಜ್ಜೆ ಹಿಂದಕ್ಕಿಟ್ವಿ.
ಕೊಲೆ ಆಗಿರೋದೆ,
ಸುಮಾರು ಮರ್ಡರ್ಗಳು ನಡೆದಿದ್ದಾವೆ ಇಲ್ಲಿ. ಸುಮಾರು ಮರ್ಡರ್ಗಳನ್ನ ಮಾಡಿ ತಂದು ಈ ಮರಕ್ಕೆ ನೇತಾಕಿದ್ದಾರೆ.
ನೇತಾಕಿದ್ದಾರೆ, ಸೂಸೈಡ್ಸ್ ಆಗಿದಾವೆ, ರೇಪ್ ಆಗಿದಾವೆ.
ಸೊ ಈಗ ತಾನೇ ಈ ಜಾಗದಿಂದ ಒಂದು ಸೌಂಡ್ ಬಂತು. ಇದೇನ್ ಸೌಂಡ್ ಇಲ್ಲಿ?
ಅಲ್ಲಿ ಬರೋದು ಸೌಂಡ್ ಮತ್ತೆ
ಈ ಆಲದ ಮರನೇ ಸೌಂಡ್ ಮಾಡ್ತಿದೆ ವೀಕ್ಷಕರೇ. ಧೈರ್ಯವಾಗಿ ನಿಂತಿದೀವಿ ನಾವು, ಬಂದಿದ್ ಬರ್ಲಿ ಅಂತ.
ಏನ್ ಮಾಡಕ್ಕಾಗತ್ತೆ ಬಂದ್ಮೇಲೆ.
ಏನು ಮಾಡಕ್ ಆಗಲ್ಲ, ಬಂದ್ರೆ ಫೇಸ್ ಮಾಡಕ್ ನಾವು ರೆಡಿ. ಸೊ ನಾವು ನಿಮಗ್ ತೊಂದರೆ ಕೊಡಕ್ ಬಂದಿಲ್ಲ, ಇಲ್ಲಿರುವಂತ ಒಂದು ಆತ್ಮಗಳಿಗೆ ಹೇಳ್ತಿದೀವಿ.
ಇಲ್ಲೇ ಸೌಂಡ್ ಬಂದಿದ್ದು,
ನೀವೇನಾದ್ರೂ ಕಮ್ಯುನಿಕೇಟ್ ಮಾಡಂಗಿದ್ರೆ ಯಾವ್ದಾದ್ರು ಸೌಂಡ್ ಮುಖಾಂತರ
ಇಲ್ಲೇ ಸೌಂಡ್ ಬಂದಿದ್ದು. ಆಮೇಲೆ ಈಗ ಇಲ್ಲೊಂದು ಸೌಂಡ್ ಬಂದಿದ್ದು ಮೇಲ್ಗಡೆ.
ನಮ್ಗೆ ಹೇಳಿ. ಅದೇ ಒಂದ್ ಸೌಂಡ್ ಇಲ್ಲಿ ಬಂತು, ಇನ್ನೊಂದು ಮರದ ಮೇಲೇನೋ ಬಂತು ಅಲ್ಲ.
ಇನ್ನೊಂದು ಈಗ ಇಲ್ಲೇ ಬಂತು. ಹಾ ಹಾ
ಸೊ ಗಾಡಿಗಳು ಓಡಾಡ್ತಿದಾವೆ, ಆದ್ರೂ ಇಲ್ಲಿ ಸೌಂಡ್ ಇದೆ. ಒಳಗೆ ಹೋಗ್ಬೇಕು ಕಾಡಿನ ಒಳಗಡೆ. ಮಚ್ಚ ಇದು
ಹ್ಮ್
ಅದೇ ನೀನ್ ಹೇಳ್ದಂಗೆ
ಹ್ಮ್
ನಡೆದಿದ್ದಾವೆ.
ನಡ್ದವೆ ಇಲ್ಲೆಲ್ಲ.
ಈ ಜಾಗ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್
ಒಳಗೆ ಹೋಗೋಣ,
ನಡಿ ಹೋಗೋಣ.
ಇಬ್ಬರೇ ಇರೋದಲ್ಲಿ. ದಿನ 3-4 ಜನ ಬರೋರು, 3 ಜನ ಬರ್ತಿದ್ವಿ. ಈ ಗಿಡ, ಈ ಆಲದ ಮರ ಏನ್ ಬೆಳೆದಿದೆ, ಭಯಂಕರವಾಗಿದೆ ಜಾಗ.
ಭಯಂಕರವಾಗಿದೆ ಅಂತ ಹೇಳ್ತೀಯ.
ಏಯ್
ಮತ್ತೆ ಸೌಂಡು
ಸೌಂಡು, ನಿಮಗ್ ನಾವು ತೊಂದರೆ ಕೊಡಕ್ ಬಂದಿಲ್ಲ,
ಏನ ಇದ್ರೆ ಹೇಳಿ
ಏನಾರ ಇದ್ರೆ ಒಂದ್ ಸೌಂಡ್ ಮುಖಾಂತರ ಹೇಳಿ.
ಹೇಳಿ.
ಹಾ,
ಯಾರದು
ಇಲ್ಲೇ ಬಂತಲ್ಲ,
ಪಾಸ್ ಆದಂಗೆ ಐತಲ್ಲ ಯಾರು? ಈ ಕಡೆ ನೋಡು ನೋಡು.
ನಿಜ ಅಲ್ಲ?
ಹ್ಞೂನ್ಲ, ಯಾರೋ ಪಾಸ್ ಆದಂಗೆ ಆಗಿದೆ ಈಗ.
ನೀವು ಇದೀರಾ ಅಂತ 2 ಸರಿ ಸಿಗ್ನಲ್ ಕೊಟ್ಟಿದ್ದೀರಾ, ಇನ್ನೊಂದು ಕರೆಕ್ಟಾಗಿ ಕೊಟ್ಟು ಬಿಡಿ.
ಮೂರು.
3 ಅಂತೆ, 2 ನನಗೆ ಕೇಳಿಸ್ತು, ಇನ್ನೊಂದು ದರ್ಶನ್ ಕೇಳಿಸಿದೆ. ನಾವಿಲ್ಲಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಇನ್ನೊಂದು ಸಿಗ್ನಲ್ ಕೊಡಿ, ನಾವು ನಿಮಗೆ ತೊಂದರೆ ಕೊಡಲ್ಲ. ಹಾ, ಇಲ್ಲೇ ಮಗ ಮಚ್ಚ, ಇಲ್ಲೇ ಪಕ್ಕ ಈ 3 ಸಿಗ್ನಲ್ ಇಲ್ಲೇ ಬಂದಿದೆ. ನಾನು ಒಪ್ಕೋತೀನಿ, ನಿಮ್ಗೆ ಇಷ್ಟ ಇಲ್ಲ ಅಂತ, ಇದು ಮಾಡೋದು ನಾವು ಇಷ್ಟ ಇಲ್ಲ ಅಂತ ನನ್ಗೆ ಅನಿಸ್ತಿದೆ.
ಆಯ್ತು, ನಾವೇ ತೊಂದರೆ ಕೊಡಲ್ಲ.
ನೀವು ಹೇಳ್ತಿದ್ದೀರೋ 2 ಸರಿ ಇಲ್ಲಿಂದ ಸಿಗ್ನಲ್ ಬಂದಿದೆ.
ಮೂರನೇ ಸತಿ ಗುರು, ನಾಲ್ಕು ಅಲ್ಲೊಂದ್ ಸತಿ, ಈಗ ಅಲ್ಲೊಂದ್ ಸತಿ.
ಹಾ, 3ನೇ ಸರಿ.
ಯಾಕೆ ಬಾ ಅವ್ರಿಗೆ ತೊಂದರೆ ಕೊಡೋದು?
ಬಟ್ ನಾವು ಬಂದಿದ್ದು ನಿಮ್ಮ ಇರುವಿಕೆ ಇದೆಯಾ ಇಲ್ಲ ಅಂತ ತಿಳ್ಕೊಳಕ್ ಬಂದ್ವಿ. ನನಗೆ ಕನ್ಫರ್ಮ್ ಆಗಿದೆ. ಅಷ್ಟೇ ಅಲ್ಲ ಮಗ, ಇನ್ನೇನು ಸೌಂಡ್ ಇಲ್ಲ.
ಸೌಂಡು
ಬಟ್ ನೀವಿದ್ದೀರಾ, so thank you so much.
ತೊಂದರೆ ಕೊಡಲ್ಲ.
ನಿಮ್ಮ ಇರುವಿಕೆನ ಇಲ್ಲಿ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಡೌಟ್ಸ್ ಕ್ಲಿಯರ್ ಆಯಿತು. ಸೊ ವೀಕ್ಷಕರೇ, ಈ ಮರ ನೋಡಿ, ದೊಡ್ಡ ಮರ, ನೀವು ಅಗ್ಲತ್ತಲ್ಲಿ ತೋರಿಸ್ತೀನಿ ನಿಮಗೆ ಒಂದು ದಿವಸ ವೀಡಿಯೋ ಮಾಡಿ. ಒಂದು ಚಿಕ್ಕ ಜೋಪಡಿ ಥರ ಏನೋ ಇದೆ
ಅಂಗಡಿ ಎಲ್ಲ ಇಟ್ಕೊಂಡಿದ್ದಾರೆ. ಈ ಅಂಗಡಿಯವರು ಅದೇ ಹೇಳೋದು ಇವಾಗ, ಬೇಕಾದ್ರೆ ಕೇಳ್ಬೋದು ಬಂದು.
ಅಮ್ಮ. ಈ ತಲೆಗೆ ಬಂದು ಭಯನ ಬಂತಲ್ಲ ಇಲ್ಲಿ, ಇದು ಟಚ್ ಆಗಿದ್ದಕ್ಕೆ.
ಹಂಗೆ ಅಲ್ಲಿ ಅಷ್ಟೆಲ್ಲ ನೋಡಿದ್ಮೇಲೆ ಹಿಂಗೆ ಚಿಕ್ಕದು ಬಂದ್ರು ಭಯ ಆಗುತ್ತೆ ಈಗ.
ಹ್ಞೂ, ಸೊ ನಾವು ಈ ವಿಡಿಯೋ ಬಂದು 2 ಗಂಟೆಗೆ ಮಾಡಿದ್ರೆ ಗಟ್ಸಿದೆ ನಮಗೂ ಅಲ್ಲ.
ಇದೆ, ಯಾಕಿಲ್ಲ, ಅದಕ್ಕೆ ತಾನೇ ಬಂದಿದ್ದು.
ಸೊ ವೀಕ್ಷಕರು, ಈ ಮರ ಮತ್ತೆ ಈ ಮರ ತುಂಬಾ ಹಳೇದು. ಇಲ್ಲಿ ತುಂಬಾ ಹ್ಯಾಂಗ್ಸು ಮರ್ಡರ್ಗಳಾಗ್ತಿದ್ವು. ಇದ್ಯಾಕೋ ಅಲ್ಲಾಡ್ತಿದೆ ಜಾಸ್ತಿ. ಈ ಪೋಸ್ಟರ್ ತುಂಬಾ ಅಲ್ಲಾಡ್ತಿದೆ. ಇದೇನೋ ವೈಟ್, ಹಾ, ಇದೊಂದೇ ಜಾಗ ಅಲ್ಲಾಡ್ತಿದೆ.
ಗಾಳಿನೇ ಇಲ್ಲ ಆದ್ರೂ ಅಲ್ಲಾಡ್ತೈತಲ್ಲ. ಈ ಕಡೆ ಬೇಕಾದ್ರೆ ತೋರ್ಸು ವೀಕ್ಷಕರು, ತೋರ್ಸು.
ಈ ಕಡೆ ಒಂಚೂರು ಗಾಳಿ ಇಲ್ಲ, ಏನು ಅಲ್ಲಾಡ್ತಿಲ್ಲ.
ಇದೆಲ್ಲ ನೋಡು, ಒಂದು ಅಲ್ಲಾಡ್ತಾನೆ ಇಲ್ಲ, ಒಂದು ಎಲೆ ಅಲ್ಲಾಡ್ತಿಲ್ಲ.
ಇದು ಒಂದೆಲೆ ಅಲ್ಲಾಡ್ತಿಲ್ಲ, ಇದೊಂಚೂರು ಜಾಸ್ತಿ ಅಲ್ಲಾಡ್ತಿದೆ.
ಇದು ನೋಡು ಫುಲ್ಲು ಅಲ್ಲಾಡ್ತೈತೆ, ಹೆವಿ ಇದೆ ಅಲ್ಲಾಡ್ತಿರುತ್ತೆ. ನಾವು
ಇದೇನು ವೈಟ್ ಪೇಪರಾ?
ಏನೋ ಬಿಡು, ಕಸ ಹಾಕಿರ್ತಾರೆ ಜನ.
ಸೊ ಈ ಮರದ ಈ ಮರದಲ್ಲಿ ಡೌಟು, ಬಟ್ ನನ್ ಸೌಂಡ್ ಬರ್ತಿರೋದು ಇಲ್ಲಿಂದ ಅಲ್ಲ.
ಹಾ, ಆ ಮೂಲೆಯಲ್ಲಿ ಅದೇ ಅಲ್ಲೇ.
ಏನಂದ್ರೆ ಮೋಸ್ಟ್ಲಿ ಅಲ್ಲಿ ಲಾಸ್ಟ್ ಟೈಮು ಒಂದು ವಿಷಯ ಏನು ಕೇಳ್ಪಟ್ಟಿದ್ರು ಅಂದ್ರೆ, ಒಬ್ಬ ಲೇಡಿನ ರೇಪ್ ಮಾಡಿ ಬಿಸಾಕಿದ್ರು ಇಲ್ಲೇ.
ಹಾಂ ಹೌದೌದು, ನಾನು ಕೇಳಿ ಇಲ್ಲೇನೋ ರೇಪ್ ಆಗಿತ್ತು ಅಂತಲ್ಲ ಪಾಪ ಒಂದು ಲೇಡಿ ಮೇಲೆ.
ಹಾ ಹಾ ಹೌದು, ಮೋಸ್ಟ್ಲಿ ಅದೇ ಅನ್ಸುತ್ತೆ ಸೌಂಡ್.
ಇಲ್ಲಿ ಅವರು ಹೇಳಿದ್ರಲ್ಲ, ಎರಡು ಸರಿ ತೋರಿಸಿದ್ದಾರೆ, ಏನೋ ಒಂದು ಸೌಂಡ್ ಆಯ್ತು ಇಲ್ಲಿ ಇದೇ ಜಾಗದಲ್ಲಿ. ಇನ್ನೊಂದ್ಸರಿ ಕೇಳೋಣ.
ಬೇಡ ಬೇಡ, ತೊಂದರೆ ಕೊಡೋದು ಬೇಡ. ಅವ್ರ ವಾಸದ ಸ್ಥಳಕ್ಕೆ ಬಂದು ನಾವೇನು
ಈಗ ಆಲ್ರೆಡಿ ಎರಡು ಸರಿ ವಾರ್ನಿಂಗ್ ಕೊಟ್ಟಿದ್ದಾರೆ ವೀಕ್ಷಕರೇ, ಮತ್ತೆ ಹೋಗ್ಬಿಟ್ರೆ ಮೂರನೇ ವಾರ್ನಿಂಗ್ ನಮ್ಗೆ ಇರುತ್ತೆ.
ಮತ್ತೋದ್ರೆ ನಾವು ನಮಗೆ ನಂಬ್ಕೊಂಡ್ರೆ ನಾವ್ಯಾಕೆ
ಈ ಮಗ ಅಲ್ಲಿ ಅಲ್ಲಿ
ಇಲ್ಲಿ
ಇಲ್ಲಿ ಯಾರೋ ನಿಂತಂಗಿದೆ ಅಲ್ಲಿ.
ಅಲ್ಲ ಕರೆಕ್ಟ್. ಏ ಬೇಡ ಬಾ, ಬೇಡ ಬಾ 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 ಬಾ, ರಿಸ್ಕ್ ಯಾಕೆ ಓಡಾಡ್ದಂಗೈತಲ್ಲ.
ಹಲೋ ಹಲೋ,
ಏ ಈಗಲೇ ಮೂರನೇ ಸತಿ ವಾರ್ನಿಂಗ್ ಕೊಟ್ಟವ್ರೆ, ಬೇಡ ಬಾ ಚೇತು, ರಿಸ್ಕ್ ಬೇಡ, ಹೊಟ್ಟೋಗೋಣ ಬಾ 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 ಬಾ.
ಇಲ್ಲಿ ಇಲ್ಲಿ ಇಲ್ಲಿ, ಎಕ್ಸ್ಕ್ಯೂಸ್ ಮೀ. ಇಂಗ್ಲೀಷ್ ಎಲ್ಲ ಬರಲ್ಲ ಇವಕ್ಕೆ.
ನಾವೇನು ಮಾಡಲ್ಲ. ಈ ಗಾಡಿಗಳೆಲ್ಲ ಓಡಾಡ್ತಾವ, ಆದ್ರೂ ಎಷ್ಟು ಧೈರ್ಯ ಇವಕ್ಕೆ.
ನೀನ್ ಮಾಡು, ನೋಡ್ಕೊಂಬರ್ಲಾ? ಬಾ ಹೋಗೋಣ. ಇಲ್ಲೇ ಅಲ್ವಾ?
ಹ್ಞೂ
ಸೊ ವೀಕ್ಷಕರೇ, ಇಲ್ಲಿ ನಮ್ಗೆ ಸೌಂಡ್ ಬರ್ತಾ ಇದೆ ಈ ಜಾಗದಲ್ಲಿ. ನಮ್ ದರ್ಶನ್ ಹೇಳಿದ್ರ ಪ್ರಕಾರ ಎಲ್ಲ ಸಂಗತಿಗಳು ನಿಜ ಇದೆ ಹಾಗೂ ನಮ್ಗೆ ಯಾವುದೇ ರೀತಿ ಡೌಟ್ ಇಲ್ಲ. 3 ಸರಿ ನಮ್ಗೆ ಸನ್ನೆ ಕೊಟ್ಟಿದೆ ಇಲ್ಲಿ ಈ ಜಾಗದಿಂದ. 3 ಸರಿ ನಮ್ಗೆ ಸೂಚನೆ ಕೊಟ್ಟಿದೆ. ಫಸ್ಟ್ 2 ಸರಿ ಸೌಂಡ್ ಆಗಿದೆ, 3 ಸರಿ 2 ನನಗೆ ಕೇಳಿದೆ, ಒಂದು ದರ್ಶನ್ಗೆ.
ಆಲದ ಮರ ಇಲ್ಲೊಂದು
ಆಮೇಲೆ ನಾನು ಏನ್ ಕೇಳಿದೆ, ನೀವು ಇಲ್ಲಿ ಇದ್ರೆ ಏನಾದ್ರೂ ಬೇರೆ ಸೂಚನೆ ಕೊಡಿ ಅಂದೆ. ಈ ಜಾಗದಿಂದ ಸೌಂಡ್ ಆಗಿದೆ ಈ ಜಾಗದಿಂದ. ಇವಾಗ ಇಲ್ಲಿ ಯಾರೋ ನಿಂತಂಗಿದೆ,
ನಿಂತಂಗಿದೆ ಇಲ್ಲಿ.
ಇವಾಗ ಇಲ್ಲಿ ಯಾರೋ ನಿಂತಂಗಿತ್ತು, ಬಟ್ ಇವಾಗ ಮಾಯ ಆಗಿದ್ದಾರೆ.
ಬೇಡ ಬಾ, ಇಷ್ಟೊತ್ತು ಸೈನ್ ಕೊಡ್ತಿದ್ರೆ ಈಗ ಕಾಣಿಸಿದೆ ಅಂದ್ರೆ ಮತ್ತೆ ಹಾ ಆಗಲ್ಲ.
ಬಟ್ ಈ ಪೋಸ್ಟರ್ ತುಂಬಾ ಡೇಂಜರ್ ಇದೆ. ಸೊ ತುಂಬಾ ಹೊತ್ತು ಇಲ್ಲಿ ಇರಕ್ ಆಗಲ್ಲ, ತುಂಬಾ ಡೇಂಜರ್ ಆಗ್ತಿದೆ, ಡೇಂಜರ್ ಅನಿಸ್ತಿದೆ. ಇಷ್ಟೊತ್ತು ನಾವ್ ಇಲ್ಲಿ ಫೀಲ್ ಆಗ್ತಿದೆ. ಎರಡು ನೋಡಿ ಈಗ ಸೌಂಡ್ ಕೇಳಿಸ್ತಿದೆ. ನೀನು ಕೇಳ ಮಗ, ನೋಡು ನೋಡು, ನಮ್ಗೇನೋ ಕರೆಕ್ಟಾಗಿ ಕೇಳಿಸ್ತಿದೆ ಇಲ್ಲ ಅಂತ.
ಏ ಇಲ್ಲ, ತುಂಬಾ ಸೌಂಡ್ ಇದೆ ಇಲ್ಲಿ. ಈ ಸೌಂಡ್ ಇಲ್ಲಿಂದ ಬರ್ತಿದೆ ಈ ಸೈಡು, ಬಟ್ ನಮಗೆ ಮೂವ್ಮೆಂಟ್ ಆಗ್ತಿರೋದು ಇಲ್ಲಿ.
ಹಾ
ಸೌಂಡ್ ಆ ಶಬ್ದ ಕೇಳಿಸ್ತಾ ಇರೋದು ಇಲ್ಲಿ, ಈಗ ನಮಗ್ ಕಾಣಿಸಿದ ಅಲ್ಲಿ ಫೀಲ್ ಆಗಿದ್ದು ನಿಂತವ್ರೆ ಅಂತ.
ಅದೇ ಇಲ್ಲಿ ಏನೋ ಮೂಮೆಂಟ್ ಇದೆ. ಹಾ ಈಗ ಇಲ್ಲಿ ಫೀಲ್ ಆಯ್ತು. ಈ ನೀಲಗಿರಿ ಇದೆಯಲ್ಲ, ಈ ಗಿಡ ನೋಡಿ, ಏನೋ ಗಬ್ಬು ಸ್ಮೆಲ್ಲು ವೀಕ್ಷಕರೇ ಇಲ್ಲಿ ಇವಾಗ ಸ್ಟಾರ್ಟ್.
ಹಾ ಹೌದು, ಸ್ಮೆಲ್ಲು ಇಷ್ಟೊತ್ತು ಇರ್ಲಿಲ್ಲ, ಈಗ ಸ್ಟಾರ್ಟ್ ಆಗ್ತಿದೆ ಸ್ಮೆಲ್ಲು. ಬಾ ಬಡಿಗೆ ಹೋಗೋಣ. ಹೇಗೆ ಹೋಗ್ತೀವಿ ಹೋಗ್ತೀವಿ, ಬೇಡ.
ಸೊ ವೀಕ್ಷಕರೇ, ನಾವು ಹೊರಡ್ತಿದೀವಿ. We are not interesting right ನಾವು, we don't have any interest to make a video. ನಮ್ಗೆ ಅನಿಸ್ತಿದೆ ಡೇಂಜರ್, ತುಂಬ ಗಬ್ಬು ಸ್ಮೆಲ್ ಬೇರೆ ಸ್ಟಾರ್ಟ್ ಆಗಿದೆ.
ಇಷ್ಟೊತ್ತು ಸ್ಮೆಲ್ ಇರ್ಲಿಲ್ಲ,
ಸೊ ಇದು ತುಂಬ ಡೇಂಜರ್ ಇದೆ ನೋಡೋಕ್ಕೆ. ಇಷ್ಟೇ ಸಿಂಪಲ್ ಮರ ಇದ್ದಂಗಿದೆ
ಇಷ್ಟೊತ್ತೊಂದು ಸ್ಮೆಲ್ ಇರ್ಲಿಲ್ಲ.
ಥೂ ಅಲ್ಲ.
ಹಾ ಸಡನ್ ಸ್ಮೆಲ್ಲು.
ಮತ್ತೆ ಈ ಮರ ನೋಡಿ, ಇದು ಚಿಕ್ಕಪಡೆ ಅಲ್ಲಾಡ್ತಿತ್ತು ಅವಾಗಲೇ, ಈಗ ಸ್ಟಾಪ್ ಆಗಿದೆ.
ಬಾ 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 ಚಿತ್ತು, ಬಾ ಬಾ ಬಾ, ತುಂಬಾ ಡೇಂಜರ್ ಇದ್ದಂಗೆ ಐತಿದು.
ಸೊ ಹೊರಡಿಯಪ್ಪ ಗಾಡಿ.
ತಗೋ, ಇಟ್ಕೋ.
ಹಾಂ.
ಹೆಲ್ಮೆಟ್.
ಹತ್ತ ಹೊಡಿ ಹೊಡಿ.
ಹೆಲ್ಮೆಟ್ ಎಲ್ಲೋ?
ಇಲ್ಲೇ ಇದೆ, ಇಲ್ಲೇ ಗಾಡೀಲಿದೆ.
ಕೀ ಅಲ್ಲಿ?
ಕೀ ಕೊಡ್ಲಿಲ್ಲ?
ಇಲ್ಲ.
ಹಾ.
ಇಲ್ಲ.
ಹಾ. ಸೊ ವೀಕ್ಷಕರೇ, ಈ ಜಾಗ ಭಯಂಕರ ಭಯಾನಕವಾದ ಜಾಗ.
ನೋಡಿ, ಇದು ತೋರ್ಸ್ಕೊಬಿಡಿ.
ನೋಡಿ, ಕ್ಲಿಯರ್ ಕ್ಲಿಯರ್ ಆಗಿ ನೋಡ್ಕೋಬೋದು ನೀವು. Very dangerous place. Sudden ಆಗಿ ಗಬ್ಬು ಸ್ಮೆಲ್ ಸ್ಟಾರ್ಟ್ ಆಯ್ತು.